ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಗೋಪಲ್ಲಿ ಗ್ರಾಮದ 22 ವರ್ಷದ ಪ್ರಜ್ವಲ್ ಎಂಬ ಯುವಕ ಬೆಂಗಳೂರಿನಲ್ಲಿ ಉದ್ಯೋಗ ಮಾಡುತ್ತಿದ್ದ. ಬುಧವಾರ ನಡೆದ ಆರ್ಸಿಬಿ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಅಲ್ಲಿ ನಡೆದ ಕಾಲ್ತುಳಿತಕ್ಕೆ ಯುವಕ ಚಿಂತಾಮಣಿ ಕೋಲಾರ ರಸ್ತೆಯಲ್ಲಿರುವ ಕುರಟಹಳ್ಳಿ ಗ್ರಾಮದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಪ್ಪ ಎಂಬುವವರ ಮೊಮ್ಮಗ 21 ವರ್ಷದ ಶ್ರವಣ್ ಎಂಬ ಯುವಕ ಬೆಂಗಳೂರಿನಲ್ಲಿ ದಂತ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಬುಧವಾರ ಆರ್ಸಿಬಿ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಅಲ್ಲಿನ ಕಾಲ್ತುಳಿತಕ್ಕೆ ಸಿಲುಕಿ ಮೃತಪಟ್ಟಿದ್ದಾರೆ.
ಇವತ್ತು ಏನು RCB ಏನು ಬೆಂಗಳೂರು ಏನು ಸಂಭ್ರಮ ಮಾಡಿದೆ, ಆ ಸಂಭ್ರಮ ಜೀವನ ಪರ್ಯಂತ ಇವರಿಗೆ ದುಃಖನ ತಂದುಕೊಟ್ಟಿದೆ.
ಅಣ್ಣ ಬರ್ಕೊಂಬಿಟ್ಟು ಇಕ್ಕೊಂಬಿಡ್ತೀರಿ ಬಿಡೋಣ.
ಇವತ್ತು ಏನು ತಾಯಿ ಮಾತಾಡ್ತಾ ಇದ್ಲು,
ಲೇ ಸುಮ್ಮನೆ ಇರೋಣ.
ಆ ತಾಯಿಗೆ ಆ ನೋವು 1 ಕೋಟಿ ಜನ ಸಂಭ್ರಮ ಮಾಡೋದೊಂದೇ, ಆದರೆ ಆ ತಾಯಿ ನೋವು ಕೂಡ ಒಂದೇ.
ನಮಗೆ ಅಣ್ಣ, ನಾವು ಎತ್ಕೊಂಡು ಸಾಕಿರೋ ಮಗನ
ಆ ಮಟ್ಟಕ್ಕೆ ಇವತ್ತು ಈ ದುರಂತ ತಂದುಕೊಟ್ಟ ಆಗಿದೆ.
ನೀನು ಅಡ್ಡ ಬರ್ತಾ ಇದ್ದಿಲ್ಲ. ನಮ್ಮ ದೇವರು ನಾವು.
ಇವತ್ತು ಆ ತಾಯಿಗೆ ತಂದೆಗೆ ದುಃಖ ಬರ್ಸಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಾಗಿರೋದು ಯಾರಂದರೆ ಇವತ್ತು ಏನು ಅನಾಹುತಕ್ಕೆ ಕಾರಣ ಆಗಿದೆ, ಯಾರೇ ಕಾರಣ ಇರಲಿ, ಅವರು ಸಾಕಷ್ಟು ಸಂಭ್ರಮ ಮಾಡಿಕೊಂಡು ದುಡ್ಡು ಮಾಡಿಕೊಂಡು ಬಗ್ತಕ್ಕಂಥ ಮಾಡ್ತಕ್ಕಂಥ ಯಾವುದು ಸಂಸ್ಥೆಗಳಿದೆ, ಸರ್ಕಾರ ಇದೆಯೋ, ಯಾರು ಹೊಣೆ ಹೊತ್ಕೊಂಡು ಬರೋ ಅವರು ತಲಾ ಒಂದಷ್ಟು ಅವರ ಜೀವನಕ್ಕೆ ಆಗಿರ್ತಕ್ಕಂಥ ನಷ್ಟನ, ನೋವನ್ನ ತುಂಬತಕ್ಕಂಥ ಕೆಲಸ ಮಾಡಬೇಕು.
ಇಬ್ಬರು ಯುವಕರ ಮೃತದೇಹಗಳು ಸ್ವಗ್ರಾಮಗಳಿಗೆ ಆಗಮಿಸಿದ್ದು, ಗ್ರಾಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರಿಕೆಟ್ ಕ್ರೀಡಾಭಿಮಾನಿಗಳು ಆಗಮಿಸಿದ್ದರು. ಮೃತ ಯುವಕರ ಪೋಷಕರ ಅಳಲು ಮುಗಿಲು ಮುಟ್ಟಿತ್ತು. ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್, ಪೇದೆ ಲಕ್ಷ್ಮೀಪತಿ ಆಗಮಿಸಿ ಪರಿಸ್ಥಿತಿ ನಿಯಂತ್ರಿಸಲು ಹರಸಾಹಸ. ನ್ಯೂಸ್ ಚಿಂತಾ.